ನೋಡಿ, ಸ್ವಲ್ಪನೂ ತಳ ಹಿಡ್ದಿರಲ್ಲ ನೋಡಿ, ಸ್ವಲ್ಪನೂ ತಳ ಹತ್ತಲ್ಲ ಇದು, ಅಷ್ಟು ಚೆನ್ನಾಗಿರುತ್ತೆ. ನನ್ನ ಮಗಳು ಮನೆಗೆ ಡಬ್ಬಿಗೆ ಹಾಕ್ತಾಯಿದ್ದೆ ನೋಡಿ, ಬಿಸಿ ಬಿಸಿ ನೋಡಿ, ಒಂದು ಸ್ವಲ್ಪನೂ ತಳ ಹಿಡಿಯಲ್ಲ. ನಾನು ಹೇಳಿದ ರೀತಿ ಮಾಡಿ ನೀವು. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತೊಂದು ತರಕಾರಿ ಮತ್ತು ಸೋಯಾ ಹಾಕ್ಬಿಟ್ಟು ಒಂದು ಪಲಾವ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಸೋಯಾ ತುಂಬ ಪ್ರೋಟೀನ್ ಕೊಡುತ್ತೆ ನಮ್ಮ ದೇಹಕ್ಕೆ, ತುಂಬ ಪ್ರೋಟೀನ್ ಇರುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬ ಹೆಲ್ದಿ. ಏನೇನಂತ ನೋಡೋಣ ಬನ್ನಿ. ನೋಡಿ, ನಾನು ಕ್ಯಾರೆಟು, ಬೀನ್ಸು ಮತ್ತು ಗೆಡ್ಡೆಕೋಸು, ಬಟಾಣಿ ಎಲ್ಲ ಹೆಚ್ಚಿಬಿಟ್ಟು ತೊಳೆದಿಟ್ಕೊಂಡಿದ್ದೀನಿ. ತರಕಾರಿನ ನಾನು ಜಾಸ್ತಿ ಹಾಕೋದು, ಅಕ್ಕಿಗಿಂತ ತರಕಾರಿ ಜಾಸ್ತಿ ಹಾಕೋದು. ಮತ್ತು ನೋಡಿ, ಪಲಾವ್ ಎಲೆ, ಮರಾಠಿ ಮೊಗ್ಗು, ಇದು ಕಲ್ಲುವು, ಚಕ್ಕೆ, ಮೂರು ಲವಂಗ, ಎರಡು ಏಲಕ್ಕಿ, ಒಂದು ಚಕ್ರ, ಹೂವು ಹೂವು ಅಂತ ಹೇಳ್ತಾರೆ ಇದು. ಇದಿಷ್ಟು ತೊಗೊಂಡಿದ್ದೀನಿ. ಮತ್ತು ಎರಡು ಈರುಳ್ಳಿನ ದಪ್ಪ ದಪ್ಪಗೆ ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ಟೊಮೊಟೊನ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಧನಿಯಾ ಪುಡಿ ಬೇಕು, ಸ್ವಲ್ಪ ನೋಡಿ ಕಸೂರಿ ಮೇಥಿ, ರುಚಿಗುಪ್ಪು, ಒಗ್ಗರಣೆಗೆ ಎಣ್ಣೆ. ಆಮೇಲೆ ನಾನು ಅರ್ಧ ನೋಡಿ ಒಂದು ಪಾವು ಹಾಕ್ತೀನಿ ಅಕ್ಕಿ, ಅರ್ಧ ಪಾವು ಮಾಮೂಲಿ ಅಕ್ಕಿ ತೊಗೊಂಡಿದ್ದೀನಿ, ಸೋನಾ ಮಸೂರಿ, ನಾವು ಯಾವುದು ದಿನ ಊಟ ಮಾಡ್ತೀವಿ ಅದು. ಅರ್ಧ ಪಾವು ಜೀರಾ ರೈಸ್ ತೊಗೊಳ್ತೀನಿ ನಾನು, ಫುಲ್ಲು ಜೀರಾ ರೈಸ್ ಹಾಕಲ್ಲ, ಅರ್ಧ ಪಾವು ಇದಾಕಿ ಅರ್ಧ ಪಾವು ಜೀರಾ ರೈಸ್ ಹಾಕ್ತೀನಿ. ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಎರಡು ಗೆಡ್ಡೆ, ಮತ್ತು ಸಿಪ್ಪೆ ತೆಗ್ದಿಲ್ಲ ನಾನು ಬೆಳ್ಳುಳ್ಳಿಗೆ. ಮತ್ತು ಶುಂಠಿ ಒಂದು ಇಂಚ್ ತೊಗೊಂಡಿದ್ದೀನಿ, ಒಂದು ಎಂಟರಿಂದ ಒಂಬತ್ತು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಕೊತ್ತಂಬರಿ ಮತ್ತು ಪುದೀನನ ತೊಳೆದು ಬಿಡಿಸಿಟ್ಕೊಂಡಿದ್ದೀನಿ. ಇದಿಷ್ಟನ್ನ ರುಬ್ಕೊಬೇಕು ಇವಾಗ ನಾವು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೀವು ಮೆಂತ್ಯ ಸೊಪ್ಪಿದ್ರೂ ಹಾಕ್ಕೊಳ್ಬೋದು ಇದಕ್ಕೆ, ನನಗೆ ಮೆಂತ್ಯ ಸೊಪ್ಪು ಸಿಗಲಿಲ್ಲ, ಹಾಗಾಗಿ ಅದಕ್ಕೆ ಕಸೂರಿ ಮೆಂತ್ಯ ಹಾಕ್ತಾಯಿದ್ದೀನಿ ನಾನು. ಬನ್ನಿ ಇದನ್ನು ರುಬ್ಕೊಂಡು ಮತ್ತು ಇದನ್ನು ಒಂದು ಐದು ನಿಮಿಷ ತೊಳೆದು ನೆನೆಯಕ್ಕೆ ಹಾಕ್ಕೊಳ್ಳೋಣ ಅಕ್ಕಿನ. ಜೀರಾ ರೈಸ್ ಇದೆರಡು ಒಟ್ಟಿಗೆ ಹಾಕ್ಕೊಂಡು ತೊಳೆದು ನೆನೆಸಿಟ್ಕೊಳ್ಳೋಣ. ಇದನ್ನು ನೆನೆಯೋ ಅಷ್ಟೊತ್ತಿಗೆ ನಾವು ಮಸಾಲೆನ ರುಬ್ಕೋಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ ನೋಡಿ ಈ ಥರ ತರ್ತರಿ ನೀರು ಹಾಕ್ಕೊಳ್ಬೇಡಿ, ಈ ಥರ ತರ್ತರಿ ರುಬ್ಕೊಂಡ್ರೆ ಸಾಕು. ನೋಡಿ ನೋಡಿ ಇಷ್ಟಾದರೆ ಸಾಕು. ಈಗ ಒಂದು ಕುಕ್ಕರ್ ಇಟ್ಕೊಂಡು ಸ್ಟವ್ ಅಂಟಿಸ್ಕೊಳ್ಳೋಣ, ಎಣ್ಣೆ ಹಾಕ್ಕೊಳ್ಳೋಣ. ನೋಡಿ, ಸ್ವಲ್ಪ ಒಂದು ಸ್ವಲ್ಪ ಜಾಸ್ತಿನೇ ಇರಲಿ ಎಣ್ಣೆ. ಎಣ್ಣೆ ಕಾದಿದ ಕೂಡಲೇ ನೋಡಿ, ನಾವು ಇದೇನು ಮಸಾಲೆದು ಚಕ್ಕೆ ಲವಂಗ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವು ಅದನ್ನು ಹಾಕೋಣ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ನೋಡಿ ಇದಿಷ್ಟಾಗಿದ ತಕ್ಷಣ ಈರುಳ್ಳಿ ಹಾಕ್ಕೊಳ್ಳೋಣ.
ಈರುಳ್ಳಿ ತುಂಬ ಕೆಂಪಾಗಬೇಕು, ಇದಿದೇ ಮುಖ್ಯ ಇದಕ್ಕೆ. ಈರುಳ್ಳಿ ತುಂಬ ಕೆಂಪು ಕಲರ್ ಆಗಬೇಕು, ಕಪ್ಪಲ್ಲ ಕೆಂಪು. ನೋಡಿ, ಈರುಳ್ಳಿ ಈ ಥರ ಆಗಬೇಕು. ಈ ಥರ ಆಗುವಾಗ ಆದಮೇಲೆ ನೋಡಿ ತರಕಾರಿ ಸೋಯಾ ಎಲ್ಲ ಹಾಕ್ಕೊಳ್ಳೋಣ. ಎಲ್ಲ ಹಾಕ್ಕೊಂಡು ಸ್ವಲ್ಪ ಎಣ್ಣೆಲಿ ಬಾಡಲಿ ಇದು. ಉಪ್ಪು ಹಾಕ್ಕೊಳ್ಳೋಣ ಇವಾಗ, ಎಷ್ಟು ಬೇಕಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳೋಣ. ಒಂದೆರಡು ನಿಮಿಷ ಎಣ್ಣೆಲಿ ಬಾಡಲಿ ಇದು. ನೋಡಿ, ಇದು ಸ್ವಲ್ಪ ಪಲಾವ್ ಮಾಡ್ತಾ ಇದ್ದೀನಿ. ನನ್ನ ಮೊಮ್ಮಗಳು ಖಾರ ತಿನ್ನಲ್ಲ, ಇದು ನನ್ನ ಅಳಿಯನಿಗೆ ಖಾರ ಬೇಕು, ಅದಕ್ಕೆ ಅವಳಿಗೆ ದೊಡ್ಡವ್ರಿಗೆ ಖಾರ, ಇದು ಅವಳಿಗೆ ಖಾರ ಸ್ವಲ್ಪ ಕಡಿಮೆ ಹಾಕಿ, ಸೇಮ್ ಪಲಾವೇ ಆದರೆ ಖಾರ ಕಡಿಮೆ ಹಾಕಿ ಮಾಡ್ತಾ ಇದ್ದೀನಿ ಅಷ್ಟೇ. ಸೇಮ್ ನೋಡಿ, ತರಕಾರಿ ಸೋಯಾ ಮಸಾಲೆ ಎಲ್ಲ ಒಂದೇನೆ. ಮಸಾಲೆ ಬೇರೆ ರುಬ್ಕೊಂಡು ನೋಡಿ, ಮಸಾಲೆ ಬೇರೆ ರುಬ್ಬಿದ್ದೀನಿ. ರುಬ್ಬಿ ಒಂದು ಚಿಕ್ಕ ಲೋಟದಲ್ಲಿ ಅಕ್ಕಿ ಹಾಕ್ಬಿಟ್ಟು ಸಪ್ರೇಟಾಗಿ ಮಾಡೋದು ಅವಳಿಗೆ. ನೋಡಿ, ಮಸಾಲೆ ಹಾಕ್ಕೊಂಡ್ಮೇಲೆ ನೀರು ಹಾಕಬೇಡಿ, ಅದು ಸ್ವಲ್ಪ ಅದರಲ್ಲೇ ತಿರುಗಿಸ್ರಿ, ಅದು ಸ್ವಲ್ಪ ಹಸಿ ವಾಸನೆ ಹೋಗ್ಲಿ ಮಸಾಲೆದು. ಮಸಾಲೆದು ಹಸಿ ವಾಸನೆ ಹೋಗಿ ಗಮ್ ಅಂತ ಬರುತ್ತೆ, ಆವಾಗ ನಾವು ನೀರು ಹಾಕ್ಕೊಳ್ಳೋಣ. ನೋಡಿ, ಚೂರು ನೀರು ಹಾಕ್ಕೊಬೇಡಿ. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈಗ ಟೊಮೊಟೊ ಹಾಕ್ಕೊಳ್ಳೋಣ. ನೋಡಿ, ನಾನು ಇದಕ್ಕೊಂದು ಸ್ವಲ್ಪ ತೆಗೆದಿಟ್ಟಿದ್ದೆ. ಎಲ್ಲ ಇದರಲ್ಲೇ ಸ್ವಲ್ಪ ಬೇಯಲಿ. ಆವಾಗ ನಮಗೇನಾಗುತ್ತೆ, ತರಕಾರಿಲೆಲ್ಲ ಉಪ್ಪು ಖಾರ ಎಲ್ಲ ಹಿಡ್ಕೊಂಡಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಆವಾಗ ಪಲಾವು. ನೀವು ಹಾಗೆ ಫಸ್ಟ್ ಈ ಥರ ಮಾಡದೇ ಇದ್ದರೆ ಅಕ್ಕಿಯ ಬೇರೆ ಫಲ ತರಕಾರಿಗೆ ಉಪ್ಪು ಖಾರ ಇಲ್ಲದೇ ಇದ್ದರೆ ತಿನ್ನೋಕ್ಕೆ ಆಗಲ್ಲ, ಆಗಿರುತ್ತೆ. ಇದು ಸ್ವಲ್ಪ ಆಗಲಿ.
ಅಕ್ಕಿ ತೊಗೊಂಡಿದ್ವಲ್ಲ, ಒಂದಕ್ಕೆ ಎರಡು, ಒಂದು ಅಕ್ಕಿ ತೊಗೊಂಡಿದ್ರೆ ಎರಡು ಅದರಲ್ಲಿ ನೀರು ತೊಗೊಳ್ಳೋದು. ನಾನು ಇದು ಮಸಾಲೆ ಎಲ್ಲ ರುಬ್ಬಿದ್ವಲ್ಲ ಅದೆಲ್ಲ ತಿರುಗಿಸಿ ಇದಕ್ಕೆ ಹಾಕ್ತೀನಿ. ಜಾರ್ನೆಲ್ಲ ತೊಳೆದು ಎರಡು ಎರಡು ನೀರು ಹಾಕ್ಕೊಳ್ಬೇಕು. ಯಾಕಂದರೆ ನಾವು ಮಸಾಲೆ ಎಲ್ಲ ಅಳತೆಗೆ ಹಾಕಿರ್ತೀವಿ, ನಾವು ಜಾರಲ್ಲಿ ಹಾಗೆ ಉಳಿಸ್ಬಿಟ್ರೆ ಮಸಾಲೆ ಕಡಿಮೆ ಆಗುತ್ತಲ್ವ. ನೋಡಿ, ಅಕ್ಕಿದೆಲ್ಲ ಈ ಥರ ನೀರು ಬಗ್ಸ್ತಿಟ್ಕೊಂಬಿಡಿ, ಒಂಚೂರು ನೀರಿರಬಾರ್ದು. ನಾವು ಅಳತೆ ಕರೆಕ್ಟಾಗಿ ಅಳತೆ ಪ್ರಕಾರ ನೀರು ಹಾಕಿರ್ತೀವಿ. ನೋಡಿ, ಇದೀಗ ಕುದಿ ಕುದೀಲಿ. ನೋಡಿ, ಅಕ್ಕಿ ಕಡಿಮೆ, ತರಕಾರಿ ಸೋಯಾನೇ ಜಾಸ್ತಿ ಇದೆ ನೋಡಿ. ಈ ಹಂತದಲ್ಲಿ ನೀವು ಉಪ್ಪು ನೋಡಿ, ಉಪ್ಪು ಕರೆಕ್ಟಾಗಿದೆಯಾ ಅಂತೇಳಿ ಉಪ್ಪು ನೋಡಿ. ಉಪ್ಪು ಬೇಕಾದರೆ ಹಾಕ್ಕೊಳ್ಳಿ. ಉಪ್ಪು ಒಂಚೂರು ಮುಂದೆ ಇರಲಿ, ಯಾಕಂದರೆ ನಾವು ಅಕ್ಕಿ ಹಾಕ್ತೀವಲ್ಲ. ನೋಡಿ, ಈ ಕುದೀತಾ ಇರಬೇಕಾದ್ರೆ ಸ್ವಲ್ಪ ಮೊಸರು ಹಾಕ್ಕೊಳ್ಳಿ. ನೋಡಿ, ಚಿಕ್ಕ ಪ್ಯಾಕೆಟಲ್ಲಿ ನಾನು ಇಷ್ಟೇ ಹಾಕಿರೋದು. ನಾನು ಹೇಳಿದ ಅಳತೆಯಲ್ಲಿ ನಾನು ಹೇಳಿದ ಮಸಾಲೆ ಹಾಕಿ ಮಾಡಿ ನೋಡಿ ಒಂದ್ಸರಿ. ಎಲ್ಲರೂ ಪಲಾವ್ ಮಾಡ್ತೀರಾ, ಆದರೆ ಈ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ತರಕಾರಿನೇ ಜಾಸ್ತಿ ಇರುತ್ತೆ, ಸೋಯಾ ಜಾಸ್ತಿ ಇರುತ್ತಲ್ವ, ತುಂಬ ಹೆಲ್ದಿ ನಮಗೆ. ಸೋಯಾನ ಹಾಗೆ ತಿನ್ನಬೇಕು, ಹಾಗೆ ಏನಾದರೂ ಮಾಡಿದ್ರೆ ಅದನ್ನು ತೆಗೆದಿಡ್ತಾರೆ. ಈ ಥರ ಹಾಕಿ ನೀವು, ತುಂಬ ಚೆನ್ನಾಗಿರುತ್ತೆ. ಇವಾಗ ಕುದೀತಾ ಇರುವಾಗ ಅಕ್ಕಿ ಹಾಕ್ಕೊಳ್ಳೋಣ. ನೋಡಿ, ಸ್ವಲ್ಪನೂ ನೀರಿಲ್ಲ. ನಾನು ಆ ಥರ ಬಗ್ಸಿಟ್ಕೊಂಡು ನೋಡಿ, ಒಂದು ತೊಟ್ಟು ನೀರಿಲ್ಲ. ನೀವು ಇದಕ್ಕೆ ಬಾಸುಮತಿ ರೈಸು ಹಾಕ್ಕೊಳ್ಬೋದು, ಆದರೆ ನನಗೆ ಬಾಸುಮತಿ ರೈಸ್ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ನಾನು ಬಾಸುಮತಿ ಹಾಕಲ್ಲ. ಬಾಸುಮತಿ ರೈಸ್ ಏನಂದರೆ ಜ ತುಂಬ ತಿನ್ನೋಕ್ಕಾಗಲ್ಲ. ಇದಾದರೆ ನಾವು ಹೊಟ್ಟೆ ತುಂಬ ತಿನ್ಬೋದು. ಅದು ಸ್ವಲ್ಪ ತಿಂತಾ ಇದ್ದಂಗೆ ಮೊಕ್ಕು ಕೊಡ್ದಾಗತ್ತೆ. ನೋಡಿ, ಇದು ಸ್ವಲ್ಪ ಕುದೀಲಿ. ಈಗ ಅಕ್ಕಿ ಹಾಕಿದ್ದೀವಿ. ನನ್ನ ಮೊಮ್ಮಗಳದ್ದು ನೋಡಿ ರೆಡಿ ಆಯಿತು. ಈಗ ಮುಚ್ಚಿಡೋಣ ಇದನ್ನು. ನಮಗೆ ಈಗ ಅಕ್ಕಿ ಕಾಣಿಸ್ಬೇಕು ಕುದೀತಾ ಇರುವಾಗ. ನೋಡಿ, ಈಗ ಕುದೀತಾ ಇರಬೇಕಾದ್ರೆ ಅಕ್ಕಿ ಮೇಲೆ ಬರಬೇಕು. ಆವಾಗ ನೀವು ಮುಚ್ಚಳ ಮುಚ್ಚಿಟ್ರೆ ಕರೆಕ್ಟಾಗಿ ಆಗಿರುತ್ತೆ. ಬೇಗ ಮುಚ್ಚಳ ಮುಚ್ಚಿಟ್ರೆ ಮೇಲ್ಮೇಲೆ ನೀರಿರುತ್ತೆ, ಚೆನ್ನಾಗಿರಲ್ಲ. ಮೊಮ್ಮಗಳಿಗೆ ಮಾಡಿರೋದು ಕಸೂರಿ ಮೇಥಿ ಹಾಕಿಲ್ಲ, ಅವಳು ಬಾಯಿಗೆ ಬಾಯಿಗೆ ಸೊಪ್ಪು ಸಿಕ್ಕಿದ್ರೆ ತಿನ್ನಲ್ಲ, ಇಷ್ಟಪಡಲ್ಲ, ಅದಕ್ಕೋಸ್ಕರ.
ಈ ಥರ ಕುದಿಬೇಕು ಚೆನ್ನಾಗಿ. ಇವಾಗ ಇದಕ್ಕೊಂದು ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಳ್ಳೋಣ ನೋಡಿ. ಒಂದು ಟೇಬಲ್ ಸ್ಪೂನ್ ಧನಿಯಾ ಮತ್ತು ಕಸೂರಿ ಮೇಥಿ. ಕಸೂರಿ ಮೇಥಿನ ನಾನು ನೋಡಿ ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಧನಿಯಾ ಪುಡಿ ಹಾಕೋಣ, ಸ್ವಲ್ಪ ಸಾಕು ಧನಿಯಾ ಪುಡಿ ನೋಡಿ. ಒಂದು ಒಂದು ಟೇಬಲ್ ಸ್ಪೂನ್ ಆದರೆ ಸಾಕು. ತುಂಬ ಆದರೆ ಮಸಾಲೆ ಮಸಾಲೆ ಅನಿಸುತ್ತೆ. ಒಂದು ಸರಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಈಗ. ನೋಡಿ, ನಮಗೆ ಈ ಥರ ಅಕ್ಕಿ ಅಕ್ಕಿ ಕಾಣಿಸ್ಬೇಕು. ಆವಾಗ ನಾವು ಕುಕ್ಕರ್ ಮುಚ್ಚಳ ಮುಚ್ಚಿಟ್ರೆ ಅವಾಗೇನಾಗುತ್ತೆ, ಕರೆಕ್ಟಾಗಿ ಆಗಿರುತ್ತೆ. ಇಲ್ಲಾಂದರೆ ನಮಗೆ ಮೇಲೆ ಮಸಾಲೆ ಕೆಳಗೆ ಅಕ್ಕಿ ಆ ಥರ ಇರುತ್ತೆ. ಈಗ ಮುಚ್ಚಿಡೋಣ ಇದನ್ನು. ಮುಚ್ಚಿಟ್ಟಿದ್ದೀನಿ. ಇದು ನನ್ನ ಮೊಮ್ಮಗಳದ್ದು ವಿಷಲ್ ಬಂತು. ಒಂದು ವಿಷಲ್ ಆದರೆ ಸಾಕು, ಯಾಕಂದರೆ ನಾವು ಆಗಲೇ ಅರ್ಧ ಬೇಯಿಸ್ಕೊಂಡಿರ್ತೀವಲ್ಲ, ಇನ್ನೇನು ವಿ ಪ್ರೆಷರ್ ಬರ್ತಾ ಇದೆ ಅಂದಂಗೆ ಆಫ್ ಮಾಡಿದ್ರೆ ಸಾಕು. ಪ್ರೆಷರೆಲ್ಲ ಹೋದ್ಮೇಲೆ ತೆಗಿಬೋದು. ನೋಡಿ, ಇದು ಆಫ್ ಮಾಡ್ತೀನಿ. ನೋಡಿ, ಇದಾಗಿದೆ. ನೋಡಿ ಎಷ್ಟು ನೋಡಿ, ನಾನು ಹೇಳಿದ್ನಲ್ಲ ಆ ಥರ ನೀವು ಅಕ್ಕಿ ಮೇಲೆ ಬರೋ ಥರ ಮುಚ್ಚಿಟ್ರೆ ನಾವು ತಿರ್ಗಾ ಮಿಕ್ಸ್ ಮಾಡಿ ಹಿಂದೆ ಕೆಳಗೆ ಮೇಲೆ ಮಾಡೋ ಥರನೇ ಇರಲ್ಲ. ನೋಡಿ ನೋಡಿ ಇದು ನನ್ನ ಮೊಮ್ಮಗಳದ್ದು ಎಷ್ಟು ಚೆನ್ನಾಗಾಗಿದೆ ನೋಡಿ. ನೋಡಿ, ಇದನ್ನು ತೆಗೆಯೋಣ. ನೋಡಿ, ಕರೆಕ್ಟಾಗಿ ನೋಡಿ, ಅಷ್ಟೇ ನೀರೆಲ್ಲ ಹಾಕಿ ಉದ್ರುದ್ರಾಗಿ ಎಷ್ಟು ಚೆನ್ನಾಗಾಗುತ್ತೆ ನೋಡಿ. ನೋಡಿ ನೋಡಿ ಅಲ್ವಾ? ಒಂದು ಸರಿ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ಥರ ಅಂಥೇಳಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪನೂ ತಳ ಹಿಡ್ದಿರಲ್ಲ ನೋಡಿ, ಸ್ವಲ್ಪನೂ ತಳ ಹತ್ತಲ್ಲ ಇದು, ಅಷ್ಟು ಚೆನ್ನಾಗಿರುತ್ತೆ. ನನ್ನ ಮಗಳು ಮನೆಗೆ ಡಬ್ಬಿಗೆ ಹಾಕ್ತಾಯಿದ್ದೆ ನೋಡಿ, ಬಿಸಿ ಬಿಸಿ ನೋಡಿ, ಒಂದು ಸ್ವಲ್ಪನೂ ತಳ ಹಿಡಿಯಲ್ಲ. ನಾನು ಹೇಳಿದ ರೀತಿ ಮಾಡಿ ನೀವು ನೋಡಿ. ಬಿಸಿ ಬಿಸಿ ಸೋಯಾ ತರಕಾರಿ ಬಟಾಣಿ ಎಲ್ಲ ಹಾಕಿ ಮಾಡಿರೋ ಹೆಲ್ತಿಯಾಗಿರೋ ಪಲಾವು ಒಂದು ಸರಿ ಮಾಡಿ ನೋಡಿ, ಟೇಸ್ಟ್ ನೋಡಿ ನನಗೆ ಕಮೆಂಟ್ಸ್ ಮಾಡಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.